ಪ್ರಸ್ತುತ ಜಗತ್ತಿನಲ್ಲಿ ಜಾಗತೀಕರಣದ ಪರಿಣಾಮದಿಂದ ಜಗತ್ತಿನೆಲ್ಲೆಡೆ ಇರತಕ್ಕಂಥ ನಗರಗಳು ತನ್ನ ವಾಸ್ತವ ಸ್ಥಿತಿಯನ್ನು ಬದಲಿಸಿ ಜಾಗತಿಕ ಪ್ರಭಾವಗಳಿಂದ ಹೊಸತನವನ್ನು ಹೊಂದುತ್ತಾ ಇವೆ. ಹಾಗೆ ಕರ್ನಾಟಕದ ಪ್ರಮುಖ ನಗರಗಳಲ್ಲೊಂದಾಗಿರ್ತಕ್ಕಂತಹ ತುಮಕೂರು ಕೂಡ ಹಲವಾರು ಬದಲಾವಣೆಗಳ ಮೂಲಕ ಅಭಿವೃದ್ಧಿಯತ್ತ ಸಾಗುತ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮಾಲ್ ಸಂಸ್ಕೃತಿಗಳು ನಮ್ಮಲ್ಲಿ ಬಹಳಷ್ಟು ಬೆಳವಣಿಗೆ ಹೊಂದಿರುವುದನ್ನು ಕಾಣಬಹುದಾಗಿದೆ. ಹಾಗೆ ತುಮಕೂರಿನಲ್ಲಿರ್ತಕ್ಕಂತಹ ಎಸ್ ಮಾಲ್ನ ಒಂದು ಸಣ್ಣ ಪರಿಚಯವನ್ನು ಸ್ನೇಹಿತರೆ ನಾವಿಂದು ಮಾಡಿಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಒಂದು ಮಳಿಗೆಯಲ್ಲಿಯೇ ಎಲ್ಲ ವಸ್ತುಗಳು, ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತಕ್ಕಂತಹ ಉದ್ದೇಶದಿಂದ ಈ ಮಾಲ್ಗಳನ್ನು ಮಾಡಿರ್ತಕ್ಕಂಥದ್ದನ್ನು ಕಾಣಬಹುದಾಗಿದೆ. ಈ ಮಾಲ್ಗಳಲ್ಲಿ ದಿನನಿತ್ಯ ಅವಶ್ಯಕವಾಗಿರ್ತಕ್ಕಂಥ ದಿನಸಿ ಐಟಮ್ಗಳಿರ್ಬೋದು, ಮನೋರಂಜನಾ ಆಟೋಟಗಳಿರ್ಬೋದು, ಹಾಗೆ ಚಿತ್ರಮಂದಿರ ಎಲ್ಲ ಸೌಲಭ್ಯಗಳನ್ನು ಕೂಡ ಈ ಮಾಲ್ಗಳಲ್ಲಿ ಒದಗಿಸಿರುವುದನ್ನು ಕಾಣಬಹುದಾಗಿದೆ. ಎಸ್ ಮಾಲ್ನ ಹೊರಭಾಗದಲ್ಲಿ ಸುಂದರವಾದಂಥವನ್ನು ಕಾಣಬಹುದಾಗಿದೆ. ಮಾಲ್ನ ಒಳಭಾಗಕ್ಕೆ ನಾವು ಪ್ರವೇಶವನ್ನು ಪಡಿತಾ ಇದ್ದಂತೆ ಎಸ್ಕಲೇಟರ್ನ ಮೂಲಕ ಮೇಲ್ಭಾಗಕ್ಕೆ ಚಲಿಸಬೇಕಾಗತ್ತೆ. ಚಲಿಸುವಂತಹ ಮೆಟ್ಟಿಲುಗಳ ಮೂಲಕ ಮೇಲ್ಭಾಗಕ್ಕೆ ಚಲಿಸಿದರೆ ಅಲ್ಲಿ ಹೊಸದಾದಂತಹ ಒಂದು ನವೀನ ಜಗತ್ತೇ ನಮ್ಮ ಕಣ್ಮುಂದೆ ತೆರ್ಕೊಳ್ಳುತ್ತೆ. ಇಲ್ಲಿ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಅಂದರೆ ಅಂತಾರಾಷ್ಟ್ರೀಯ ಕಂಪನಿಗಳ ಹಲವಾರು ಬ್ರ್ಯಾಂಡ್ಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮ್ಯಾಕ್ಡೊನಾಲ್ಡ್ಸ್ ಅಂತಹ ತಿಂಡಿ ತಿನಿಸುಗಳನ್ನು ಇಲ್ಲಿ ಗಮನಿಸಬಹುದಾಗಿದೆ. ಹಾಗೆ ಮಕ್ಕಳಿಗೆ ಆಟಕ್ಕೆ ಮತ್ತು ಅವರನ್ನು ಸಂತೋಷಪಡಿಸಲಿಕ್ಕೆ ಹಲವಾರು ಆಟೋಟಗಳನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ. ಹಾಗೆ ಬಗೆ ಬಗೆಯ ವಿವಿಧ ಭಕ್ಷ್ಯ ಭೋಜನಗಳು ಕೂಡ ಇಲ್ಲಿ ಲಭ್ಯವಾಗುವುದನ್ನು ಕಾಣಬಹುದಾಗಿದೆ. ಹಾಗೆ ವಿವಿಧ ಬಗೆಯ ಅತ್ಯುನ್ನತ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದ ಮಾನ್ಯತೆಯನ್ನು ಪಡೆದುಕೊಂಡಿರ್ತಕ್ಕಂತಹ ಬಟ್ಟೆ ಅಂಗಡಿಗಳನ್ನು ಕೂಡ ನಾವಿಲ್ಲಿ ಗಮನಿಸಬಹುದಾಗಿದೆ. ಪುರುಷರ ವಿಶೇಷ ಬಟ್ಟೆಗಳಿರ್ಬೋದು, ಮಹಿಳೆಯರ ಬಟ್ಟೆಗಳಿರ್ಬೋದು, ಹಾಗೆ ಮಕ್ಕಳ ಬಟ್ಟೆಗಳನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ. ಹಾಗೆ ಚಿಕ್ಕ ಮಕ್ಕಳಿಗೆ ಮನರಂಜನೆಗೋಸ್ಕರವಾಗಿ ಪುಟಾಣಿ ಕಾರ್ಗಳನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ. ಹಾಗೆ ಜಗಮಗಿಸುವಂತಹ ದೀಪದ ಬೆಳಕಿನಿಂದ ಕಂಗೊಳಿಸ್ತಾ ಇರ್ತಕ್ಕಂತಹ ಮಾಲ್, ವಿಶಾಲವಾಗಿರ್ತಕ್ಕಂತಹ ಪರದೆಯ ಮೂಲಕ ಜಾಹೀರಾತನ್ನು ಕೂಡ ಅಲ್ಲಿ ಗಮನಿಸಬಹುದಾಗಿದೆ. ಹಾಗೆ ಇಲ್ಲಿ ಇರ್ತಕ್ಕಂಥ ಡಿ ಮಾರ್ಟ್ನಲ್ಲಿ ವಿಶೇಷವಾಗಿ ಹಲವಾರು ರೀತಿಯಾದಂತಹ ಒಂದು ಆಫರ್ಗಳನ್ನು ನೀಡಿರ್ತಾರೆ. ಆ ಆಫರ್ಗಳ ಮೂಲಕ ಜನರು ಹೆಚ್ಚು ಹೆಚ್ಚಾಗಿ ಖರೀದಿಯನ್ನು ಮಾಡುವಂತೆ ಅವರು ಜನರನ್ನು ಪ್ರೇರೇಪಿಸುವುದನ್ನು ಕಾಣಬಹುದಾಗಿದೆ.
ಇಲ್ಲಿ ದೊಡ್ಡ ದೊಡ್ಡ ಪ್ಯಾಕೆಟ್ಗಳನ್ನು ಕೊಂಡುಕೊಂಡರೆ ಅದರ ಮೇಲೆ ಇಂತಿಷ್ಟು ಶೇಕಡ ರಿಯಾಯಿತಿ ದರದಲ್ಲಿ ಅವುಗಳನ್ನು ಮಾರಾಟ ಮಾಡ್ತಾರೆ. ಅದರಿಂದಾಗಿ ಜನರು ಹೆಚ್ಚು ಹೆಚ್ಚು ಕೊಂಡುಕೊಳ್ಳುವುದನ್ನು ಕಾಣ್ಬೋದಾಗಿದೆ. ಇದು ಕೊಳ್ಳುಬಾಕ ಸಂಸ್ಕೃತಿಯನ್ನು ಜನರಲ್ಲಿ ಹೆಚ್ಚು ಮಾಡ್ತಕ್ಕಂತಹ ಒಂದು ಪ್ರಯತ್ನವೂ ಕೂಡ ಹೌದಾಗಿದೆ. ಇಲ್ಲಿ ಬೇರೆ ಬೇರೆಯಾದಂತಹ ದಿನಸಿ ಐಟಮ್ಗಳು ಒಂದೊಂದು ಕಡೆ ನಮಗೆ ಲಭ್ಯವಾಗುವುದನ್ನು ಕಾಣ್ಬೋದಾಗಿದೆ. ವಿವಿಧ ಬಗೆಯ ಅಡಿಗೆ ಎಣ್ಣೆಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಹಲವಾರು ಕಂಪನಿಯ ಅಡಿಗೆ ಎಣ್ಣೆಗಳು, ಹಾಗೆ ಹಲವು ರೀತಿಯಾದಂತಹ ದಿನನಿತ್ಯದ ದಿನಸಿ ಪದಾರ್ಥಗಳನ್ನು ಇಲ್ಲಿ ಗಮನಿಸಬಹುದಾಗಿದೆ. ತುಪ್ಪ ಇರ್ಬೋದು, ಉಪ್ಪಿನಕಾಯಿಗಳಿರ್ಬೋದು, ಮೊದಲಾದಂಥ ರೀತಿಯ ಎಲ್ಲ ದಿನಸಿ ಸಾಮಗ್ರಿಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಹಾಗೆ ಈ ಒಂದು ಕೌಂಟರ್ನಲ್ಲಿ ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ದಿನಸಿ ಐಟಮ್ಗಳನ್ನು ತೆಗೆದುಕೊಂಡು ಅದನ್ನು ತೂಕ ಹಾಕಿಸಿ ಬಿಲ್ಲನ್ನು ಮಾಡ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಹಾಗೆ ಡ್ರೈ ಫ್ರೂಟ್ಸ್ಗಳನ್ನು ಕಾಣ್ಬೋದು, ಒಣಗಿಸಿದ ಹಣ್ಣುಗಳು. ಈ ಭಾಗದಲ್ಲಿ ನಮಗೆ ಪ್ಲಾಸ್ಟಿಕ್ ವಸ್ತುಗಳನ್ನು ಗಮನಿಸ್ಬೋದು. ಹಾಗೆ ಬಟ್ಟೆ ಪದಾರ್ಥಗಳನ್ನು ಕೂಡ ಇಲ್ಲಿ ಲಭ್ಯವಾಗ್ತಕ್ಕಂಥದ್ದನ್ನು ಗಮನಿಸ್ಬೋದಾಗಿದೆ. ಈ ಒಂದು ಎಸ್ ಮಾಲ್ನ ಹೊರಭಾಗದ ಚಿತ್ರಣ ಸಂಜೆ ವೇಳೆಯಲ್ಲಿ ಅತ್ಯಂತ ಸುಂದರವಾಗಿ ಗೋಚರಿಸ್ತಕ್ಕಂಥದ್ದು. ಹಾಗೆ ಎಸ್ ಮಾಲ್ನ ಒಳಭಾಗದಲ್ಲಿ ಸಂಜೆ ವೇಳೆಯಲ್ಲಿ ವಿಶೇಷವಾದ ರೀತಿಯಾದಂತಹ ವಿದ್ಯುತ್ ಬೆಳಕಿನಿಂದ ಕಂಗೊಳಿಸುವುದನ್ನು ಕಾಣಬಹುದಿದೆ. ಹಾಗೆ ಚಿತ್ರಮಂದಿರವನ್ನು ಇಲ್ಲಿ ಗಮನಿಸಬಹುದು. KFC, Pizza Hut ಮೊದಲಾದಂತಹ ತಿಂಡಿ ತಿನಿಸುಗಳ ಒಂದು ಮಳಿಗೆಗಳನ್ನು ಗಮನಿಸಬಹುದಾಗಿದೆ. ಹಾಗೆ ಹಲವಾರು ರೀತಿಯಂಥ ಮನೋರಂಜನೆಯ ಅಂಶಗಳನ್ನು ಇಲ್ಲಿ ಗಮನಿಸಬಹುದಾಗಿದೆ. ಮೀನುಗಳನ್ನು ಒಂದು ಸ್ಪಾನಲ್ಲಿ ಬಳಸ್ತಕ್ಕಂಥದ್ದನ್ನು ನೋಡ್ಬೋದು. ಹಾಗೆ ಸುಂದರವಾದಂತಹ ಗಿಡಗಳ ಒಂದು ಪಕ್ಷಿ ನೋಟವನ್ನು ನೋಡಬಹುದಾಗಿದೆ. ಮಕ್ಕಳ ಮನಸ್ಸಿಗೆ ಮುದ ನೀಡತಕ್ಕಂಥ ವಿವಿಧ ಮನೋಲ್ಲಾಸ ಕ್ರೀಡೆಗಳನ್ನು ಕೂಡ ನಾವಿಲ್ಲಿ ಆಡಬಹುದಾಗಿದೆ.